ಮ್ಯಾಮ್, ಈಗ sandalwood ಬಗ್ಗೆ ಮಾತಾಡೋಣ. sandalwood ನ ಫೇಮಸ್ ನಟ ಜೈಲ್ ಸೇರಿದ್ದಾರೆ. ಅವರ ಗೆಳತಿ ಪವಿತ್ರ ಗೌಡ ಅವರು ಜೈಲ್ ಸೇರಿದ್ದಾರೆ. ಈಗ ಈ ಪ್ರಕರಣದ ಬಗ್ಗೆ ಮಾತಾಡೋದಾದ್ರೆ, ಪವಿತ್ರ ಗೌಡ ಅವರು ಏನೂ ತಪ್ಪು ಮಾಡಿಲ್ಲ, ನಿರಪರಾಧಿ ಅಂತಾನೂ ಹೇಳ್ತಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ ಮ್ಯಾಮ್?
ಅಲ್ಲ, ಪವಿತ್ರ ಗೌಡ ಅವರ ವೈಯಕ್ತಿಕವಾಗಿ ನಾನು ಏನು ಹೇಳಲಾರೆ, ಯಾಕಂದ್ರೆ ನನಗೆ ಹಕ್ಕೇ ಇಲ್ಲ ಹೇಳಲಿಕ್ಕೆ. ಯಾಕಂದ್ರೆ ಅವರು ಅವ್ರ ಜೊತೆ ಇದ್ದಿದ್ದ ಸಂಗಾತಿಯ ಫ್ರೆಂಡ್ ಆಗಿರ್ಬೋದು ಅಥವಾ ಪ್ರಿಯಕನೇ ಆಗಿರ್ಬೋದು, ಏನೇ ಆಗಿರ್ಬೋದು, that is their personal ವಿಷಯ. ಅದನ್ನ ಅಲ್ಲಿಗೆ ಬಿಟ್, ಅಂದ್ರೆ ಅದನ್ನ ಸೈಡ್ಗೆ ಇಟ್ರೆ, ಈ ಕಡೆ ನಾನಲ್ಲಿ ಆ ಪ್ರಸಂಗ ಅಂದ್ರೆ ಆ ತರದ ಘಟನೆನಲ್ಲಿ ನಾನು ಇರ್ಲೇ ಇಲ್ಲ ಅನ್ನೋದಕ್ಕೆ ಪವಿತ್ರ ಗೌಡ ಹರ್ಸೆಲ್ಫ್ ಅವರೇ ಒಪ್ಕೊಂಡಿದ್ದಾರೆ. ದಟ್ ನಾನು ಅವತ್ತು ನನ್ಗೆ ಫೋನ್ ಬಂದಿತ್ತು, ನನ್ಗೆ ಫೋನ್ ಬಂದಾಗ ನಾನು ಆ ಜಾಗಕ್ಕೆ ಹೋದೆ, ಹೋಗಿ ನಾನು ಚಪ್ಪಲಿ ತಗೊಂಡು ಹೊಡೆದೆ, ಕಾಲಲ್ಲಿ ಒದ್ದೆ ಅಂತ ಹೇಳಿ ಬಂದಿದ್ದಾರೆ. ಅದು ಕೂಡ ಕಾನ್ಫಿಸ್ಕೇಟ್ ಮಾಡ್ಕೊಂಡಿದ್ದಾರೆ, ಅದನ್ನ ವಶ ಪಡ್ಕೊಂಡಿದ್ದಾರೆ ಅವ್ರ ಆ ಚಪ್ಪಲಿಯನ್ನ. ಸೊ ಅವರು ಒಪ್ಕೊಂಡಿದ್ದಾರೆ. ಇಲ್ಲಾಂದ್ರೆ ಅವ್ರು A1 ಹೆಂಗ್ ಆಗ್ತಿದ್ರು? ಅವ್ರು A1 ಆಗ್ಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಆಮೇಲೆ ಮೂಲ ಅವರೇ, ಅಂದ್ರೆ ಈಗ ಒಂದು ಪ್ರೇರಣೆ, ಒಂದು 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 ಪ್ರಕರಣಕ್ಕೆ ಪ್ರಚೋದನೆ ಕೊಡೋದಾಗ್ಲಿ, ಒಂದು ಪ್ರೇರಣೆ ಕೊಡೋದಾಗ್ಲಿ ಎರಡು ಮಾಡಿದ್ದು ಪವಿತ್ರ ಗೌಡ ಅವರೇ. ಒಂದೇ ಒಂದು ಇನ್ಸಿಡೆಂಟು ನನಗೆ ಹಿಂಗಾಗಿದೆ, ನಿನ್ ಬೇಡ, ನಿನ್ ಇನ್ಫ್ಲೂಯೆನ್ಷಿಯಲ್ ಬಾಯ್ ಫ್ರೆಂಡೇ ಇರ್ಬೋದು, ನಿನ್ ಇನ್ಫ್ಲೂಯೆನ್ಷಿಯಲ್ ಫ್ರೆಂಡೇ ಇರ್ಬೋದು, ಅವ್ರಿಗೆ ಒಂದ್ ಮಾತು ಹಿಂಗಾಗ್ತಿದೆ ನನ್ಗೆ, ದಯವಿಟ್ಟು ಪೊಲೀಸ್ ಹತ್ರ ಹೋಗೋಣ ಅಂತ ಹೇಳಿದ್ರು ಇಲ್ಲಿ ಮುಗ್ದೋಗಿರ್ತಿತ್ತು. ಇಷ್ಟೆಲ್ಲ ಅವ್ರು ಅನುಭವಿಸ್ಲೇಬೇಕಾಗಿರ್ಲಿಲ್ಲ.
ಮ್ಯಾಮ್, ಇದೊಂಥರ ರಿಯಲ್ ಲೈಫ್ ನಲ್ಲಿ ಮಿನಿ ಸಿನಿಮಾ. ಈಗ ನಾವು ತೆರೆ ಮೇಲೆ ಈ ತರದ ಒಂದು ಸ್ಟೋರಿಯನ್ನ ಸಿನಿಮಾವಾಗಿ ನೋಡ್ತೀವಿ, ಬಟ್ ರಿಯಲ್ ಲೈಫ್ ನಲ್ಲಿ ಇದೊಂದು.
ಖಂಡಿತ ಆಗಿದೆ. ಹೌದು, ಮಿನಿ ಮೂವಿ. ಹೌದು, ಅಂದ್ರೆ ಮೂವಿನ, ಅಂದ್ರೆ ಬೆಳ್ಳಿ ತೆರೆನ ನೈಜವಾಗಿ ಕೂಡ ಮಾಡಿ ಗೆಲ್ಲಬಹುದು ಅನ್ನೋ ಒಂದು ಅಭಿಪ್ರಾಯ ಬಂದ್ಬಿಡ್ತು ಎಲ್ಲಾರ್ಗು, ಅಲ್ಲಿ ಇರೋ ಅಂತ ಎಲ್ಲಾ ವ್ಯಕ್ತಿಗಳಿಗೂ. ಅದು ತೊಂದ್ರೆ ಆಗಿರೋದು. ಪರವಾಗಿಲ್ಲ, ನಾನ್ ಏನ್ ಮಾಡಿದ್ರು ನಡೆಯತ್ತೆ ಅನ್ನೋ ತರ ಮಾಡ್ತಾರೆ.
ಮ್ಯಾಮ್, ಇವಾಗ ದರ್ಶನ್ ಅವ್ರಿಗೆ ಎಂತೆಂಥ ಕಾಂಟ್ಯಾಕ್ಟ್ಸ್ಗಳಿದ್ವು, ಎಂತೆಂಥ ದೊಡ್ಡ ದೊಡ್ಡ ರಾಜಕಾರಣಿಗಳ ಪರಿಚಯ ಇತ್ತು. ಈಗ ಆ ಎಲ್ಲಾ ರಾಜಕಾರಣಿಗಳು ಇವರ ವಿರುದ್ಧನೇ ನಿಂತಿರುವಂತದ್ದು.
ಅಫ್ಕೋರ್ಸ್ ಅಗೇನೆಸ್ಟ್ ನಿಂತ್ಕೋತಾರೆ. ಯಾರು ಅವ್ರು ಗುಂಡಿನವ್ರು ತೋಡ್ಕೊಂಡು ಅದ್ರೊಳಗಡೆ ಬೀಳಕ್ ರೆಡಿ ಇಲ್ಲ. ನೀನ್ ತೋಡ್ಕೊಂಡಿದ್ಯಪ್ಪ, ನೀನ್ ಬೀಳ್ತಿದ್ಯಪ್ಪ, ನೀನ್ ಬೀಳಪ್ಪ ಅಷ್ಟೇ. ಅಲ್ಲಿ ಎಷ್ಟಾಗತ್ತೆ, ಎಲ್ಲಿವರೆಗೂ, ಇಲ್ಲಿವರೆಗೂ ಸಪೋರ್ಟ್ ಮಾಡೋಣ. ಇಲ್ಲಿಗ್ ಬಂತು, ಇಲ್ಲಿಗ್ ಬಂತು, ಯಾರಿಗ್ ಬೇಕು, ಬೇಡ ನಮಗೆ, ನಾವು ಕೈ ಚೆಲ್ತೀವಿ ಅಂತ ಅವ್ರ ಕೈ ಚೆಲ್ಲಿದ್ದಾರೆ ಇವಾಗ. ಸೊ ಮಾಡಿದುಣ್ಣು ಮಾರಾಯ ಅನ್ನೋದಿದೆಯಲ್ಲ, ಕರ್ಮ will never leave anybody, ಯಾರನ್ನೂ ಬಿಡಲ್ಲ. ನೀನ್ ಏನ್ ಮಾಡಿದ್ರುನು ನಿನ್ ಆಮೇಲೆ ಆತ್ಮಸಾಕ್ಷಿ ಅನ್ನೋದು, ಕರ್ಮ, ಇವೆಲ್ಲದನ್ನು, ಕರ್ಮ ಅನ್ನೋದು ನಂಬದೆ. ಆಮೇಲೆ ಅವಾಗಿನ ತಾತ್ರಾಯನ್ ಕಾಲದೆಲ್ಲ ಹೋಯ್ತು, ಮುಂದಿನ ಜನ್ಮಕ್ಕೆ ನಿನ್ಗೆ ಇದಿದೆ, ಇವಾಗ ಇಲ್ಲಿ ಇಲ್ಲೇ ಬಹುಮಾನ, ಅದೇ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಇವಾಗ ಅವೆಲ್ಲ. ಹಾಗಾಗಿ ನಾನ್ ಹೇಳುದು, ಏನ್ ಹೇಳ್ತಿದ್ದ ಪವಿತ್ರ ಅವರು, ಇವಾಗ ಪವಿತ್ರ ಅವರು ಅಕಸ್ಮಾತ್ ಇದ್ರೊಳಗಡೆ ಇನ್ವಾಲ್ವ್ ಇಷ್ಟ್ರ ಮಟ್ಟಿಗೆ ಮಾತ್ರ ಆಗಿದ್ರೆ ಆಯ್ತು, ಇನ್ನೊಂದು ಸ್ಟೇಜ್ ಹೈಯರ್ ಹೋದ್ರು, ಯಾರಂತ ಕೂಡ ಅವರೇ ಪತ್ತೆ ಮಾಡ್ಬಿಟ್ರು.
ಅವಾಗಾದ್ರೂ ಪೊಲೀಸಿಗೆ ಸರೆಂಡರ್ ಮಾಡಿಸಿ ಸೈಬರ್ ಕ್ರೈಮ್ಗೆ ಹೋಗೋದ್ ಬೇಡ ಆಗಿತ್ತು ಅವಾಗ. ಅವನ್ದು ಫೋನು, ಅವನೇನು ಲ್ಯಾಪ್ಟಾಪ್ ಯೂಸ್ ಮಾಡ್ತಿದ್ನೋ, ಫೋನ್ ಯೂಸ್ ಮಾಡ್ತಿದ್ನೋ, ನನ್ ಪ್ರಕಾರ ಅವ್ನ್ ಫೋನು ಬಡವ್ರವ್ರು ಫೋನ್ ಯೂಸ್ ಮಾಡ್ತಿರ್ತಾನೆ, ಫೋನಲ್ಲಿ ಮಾಡ್ತಿರ್ತಾನೆ. ತೆಗ್ದ ಪೊಲೀಸ್ ಮುಂದೆ ಇಟ್ಟ ಅದನ್ನ ಇವನೇ ಅಂತ ಪ್ರೂಫ್ ಸಾಬೀತಾಯ್ತು. 7 ವರ್ಷ ಅದಕ್ಕೆ ಪನಿಷ್ಮೆಂಟ್ ಇಂಥದ್ ಮಾಡಿದ್ರೆ. ಅಂದ್ರೆ ಯಾವ ಮಟ್ಟಕ್ಕೆ ಟಾರ್ಚರ್ ಕೊಟ್ಟಿದ್ದಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಇಲ್ಲ ಮಿನಿಮಮ್ 7 years ಜೈಲು. ರೇಣುಕಾ ಸ್ವಾಮಿ ಇವಾಗ ಜೈಲಲ್ಲಿ ಇರ್ತಿದ್ನ ಇಷ್ಟು ಮಾಡಿದ್ರೆ? ಅವ್ರು ಇದ್ರ ಬದಲು ಇವ್ರು ಇರ್ತಿದ್ದ ಅಷ್ಟೇ. ನೀನ್ ಮಾಡೋ ಒಂದು ನಿಮಿಷದ ಇದೆಯಲ್ಲ ಡಿಸಿಷನ್, ಆ ಡಿಸಿಷನ್ ತುಂಬಾ ಭಾರಿ ಹೊಡೆತ ಬಿದ್ಬಿಡ್ತು.
ಸೆಲೆಬ್ರಿಟೀಸ್ಗಳಂತಂದ್ರೆ ಸಾವಿರಾರು ಜನ ಮೆಸೇಜ್ ಮಾಡ್ತಾನೆ ಇರ್ತಾರೆ. ಮತ್ತೆ ನಮಗೆ ನಾರ್ಮಲ್ ಲೈಫ್ನಲ್ಲೂ ಕೂಡ ಹುಡುಗಿಯರಿಗೆ ಈ ಥರ ಮೆಸೇಜ್ಗಳು ಬರ್ತಾನೆ ಇರುತ್ತೆ. ಹೀಗಂದ್ಮೇಲೆ ಆ ಮೆಸೇಜ್ಗಳನ್ನ ಇಗ್ನೋರ್ ಮಾಡ್ಬೋದಿತ್ತಲ್ಲ, ಯಾಕೆ ಪವಿತ್ರ ಅವ್ರು ತಗೊಂಡೋಗಿ ನನ್ಗೆ ಹಿಂಗೆ ಟೆಕ್ಸ್ಟ್ ಮಾಡಿದ್ದಾರೆ, ನನ್ಗೆ ಹಿಂಗೆ ಮಾಡ್ತಿದ್ದಾನೆ ನೋಡು ಅಂತ ಯಾಕೆ ತೋರಿಸ್ಬೇಕಿತ್ತು ಅವರು ಅಂತ?
ಇಗ್ನೋರು ಇಲ್ಲ, ಇಗ್ನೋರ್ ಮಾಡಬಾರ್ದು. ಇಗ್ನೋರ್ ಯಾಕೆ ಮಾಡ್ಬೇಕು? ಇಗ್ನೋರು ಒಂದ್ಸತಿ ಎರಡ್ ಸತಿ ನಾನು ಮಾಡಿದೀನಿ, ಆಮೇಲೆ ಇದನ್ನ ಹೇಳುವಿದೀನಿ, ಮಾಡಿದೀನಿ, ಇಗ್ನೋರ್ ಮಾಡಿದೀನಿ. ನಂಗೆ ದಿನಾ ಒಬ್ನು ಮೆಸೇಜ್ ಮಾಡೋನು, ದಿನಾ ಒಬ್ನು ಒಂದು ಪ್ರೈವೇಟ್ ಪಾರ್ಟ್ ನನಗೆ ಫೋಟೋ ಕಳ್ಸೋನು. ಇದು ಎಷ್ಟು ದಿನ ಅಂತ ಸಹಿಸ್ಕೊಳ್ಳೋದು? It disturbing ಅದು. ಅವಾಗ ಫೇಸ್ಬುಕ್ ಇದು 6-7 years before. So Facebook was not ಇವಾಗಿನ ಅಷ್ಟು ನಾನು ಇನ್ವಾಲ್ವ್ಮೆಂಟ್ ಎಲ್ಲ ಏನು ಇರ್ಲಿಲ್ಲ. ಬಟ್ ಒಂದ್ ಡಿಸ್ಟರ್ಬೆನ್ಸ್ ಅಂತೂ ನಡೀತಿತ್ತು ನನ್ನ ತಲೆಯಲ್ಲಿ. ಏನ್ ಬೆಳಗ್ಗೆ ಎದ್ದ ತಕ್ಷಣ ಈ ಫೋಟೋ ನೋಡ್ಬೇಕಲ್ಲ ನಾನು ಎಂತ ಅದ್ರ ಅಂತ ಅಸಹ್ಯ ಆಗೋದು ನನಗೆ, ನನ್ ಡಿಸ್ಟರ್ಬ್ ಆಗೋದು. ಒಂದ್ ಎರಡು ಸತಿ ಇಗ್ನೋರ್ ಮಾಡ್ದೆ, ಡಿಲೀಟ್ ಮಾಡ್ದೆ, ರಿಪ್ಲೈ ಕೂಡ ಮಾಡ್ಲಿಲ್ಲ. ಒಂದು ಸತಿ who are you ಏನು ಒಂದು ಕೇಳಲಿಲ್ಲ ನಾನು. ಡೈರೆಕ್ಟ್ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಹೋದೆ, ಕಂಪ್ಲೇಂಟ್ ಕೊಟ್ಟೆ. 20 ದಿನ ಆದ್ಮೇಲೆ, ಯಾಕಂದ್ರೆ ಕಂಟಿನ್ಯೂಸ್ ದಿನ ಬೆಳಗ್ಗೆ ದರ್ಶನ ಬೇಡ ಗುರು ನಿಂದು ದರ್ಶನ ನನಗೆ ಅಂದ್ಬಿಟ್ಟು ಕೊಟ್ಟೆ ಕಂಪ್ಲೇಂಟ್. ಸೊ ಕಂಪ್ಲೇಂಟ್ ಕೊಟ್ಮೇಲೆ ಅಲ್ಲಿಗೆ ಸಿಕ್ಕು ಹಾಕೊಂಡ. ಯಾರೋ ಭೋಪಾಲಲ್ಲಿದ್ದಾನ ಅವನಿಗೆ ನಾನು ಯಾರಂತಾನೆ ಗೊತ್ತಿಲ್ಲ. ಅವನು ನನ್ನ ಒಬ್ಳಿಗೆ ಕಳಿಸ್ತಾ ಇಲ್ಲ, ಯಾರೇ ರ್ಯಾಂಡಮ್ ಆಗಿ ಕಳಿಸ್ತಾ ಇದ್ದಾನೆ ಅಷ್ಟೇ. ಅಂದ್ರೆ ಒಂದು ಪ್ರೊಫೈಲ್ ಫೋಟೋ ನೋಡೋದು, ಹುಡುಗಿದು ಅಂತ ಗೊತ್ತಾಗಿದ್ ಕೂಡಲೇ ಕಳ್ಸೋದು. ಯಾರಾದ್ರೂ ರಿಪ್ಲೈ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೆ ಇಲ್ಲ, ಆತರ. ಸೊ ಕಳಿಸ್ತಾ ಇದ್ದ, ಸಿಕ್ಕು ಹಾಕೊಂಡ. ಅವ್ನ್ ಭೋಪಾಲ್ದವನು ಅಂತ ಗೊತ್ತಾಯ್ತು. ಅವ್ನ್ ಯಾವಾಗ ನನ್ ಪರಿಚಯನೇ ಇಲ್ಲ, ಆದ್ರೂ ಹಿಂಗ್ ಮಾಡ್ತಾ ಇದ್ದಾನೆ ಅಂತ ನನಗ್ ಗೊತ್ತಾಯ್ತು. ಬಿಟ್ಟು ಬಿಡಿ ಸರ್, ಅಯ್ಯೋ ಹಾಳಾಗೋಗ್ಲಿ ಅಂತ ಅಂದ್ ಅದು ಮಾಡ್ಬಾರ್ದಾಗಿತ್ತು ನಾನು. ಆ ಟೈಮಲ್ಲಿ ನನಗೆ ಅನ್ನಿಸ್ತು, ಇನ್ಮೇಲೆ ಮಾಡಲ್ವಂತೆ, ಕ್ಷಮೆ ಕೇಳ್ತಾ ಇದ್ದಾನಂತೆ, ಇನ್ಮೇಲೆ ಯಾರಿಗೂ ಆ ತರ ಮೆಸೇಜ್ ಕಳ್ಸಲ್ವಂತೆ, ನಾವು ರುಬ್ಬಿದೀವಿ ಅವನ್ನ ಚೆನ್ನಾಗಿ ಹಾಕೊಂಡು, ಏನ್ ಮಾಡೋದು ಮೇಡಮ್ ನೀವ್ ಹೇಳಿದ್ರೆ ನಾವು will proceed, court ವರ್ಗೂ ಹೋಗುತ್ತೆ ಅಂತ. ಇನ್ ಯಾವ ಕೋರ್ಟ್ ಜಂಜಾಟಕ್ಕೆ ಹೋಗ್ತಾರೆ, ಬೇಡ ಬಿಡು, ಕ್ಷಮೆ ಕೇಳಿದ್ನಲ್ಲ ಆಯ್ತು ಬಿಡಿ ಅಂತ ಹೇಳಿ ನಾನು ಅಲ್ಲಿಗೆ ಡ್ರಾಪ್ ಮಾಡಿದೆ. ಬಿಟ್ಟಿರೋದಿಲ್ಲ ಅಂತವ್ರು ಅಲ್ಲ, ಒಬ್ಬನಂತವನು ನನಗೆ ಕಳ್ಸಿದ್ದು ಒಬ್ನ ಆತರ. ಈಗ ನನ್ನ ಇನ್ಬಾಕ್ಸ್ ನ ನಾನ್ ನೋಡಲ್ಲ, ನನ್ ಪುಣ್ಯಕ್ ನಾನ್ ನೋಡಲ್ಲ, ನನ್ಗೆ ಅದಕ್ಕೆ ಅಂತಾನೆ ಇದಾರೆ, ನೋಡ್ತಾರ ಅವ್ರು, ಅವ್ರು ನೋಡ್ಕೋತಾರೆ, ಅವ್ರ ಕಮೆಂಟ್ಗಳು ನನಗೆ ತೋರ್ಸೋದು ಇಲ್ಲ. ನನ್ ಕಣ್ಣಿಗೆ ಮೊನ್ನೆ ಒಂದು ದಿವ್ಯಾ ಒಂದು ಕಮೆಂಟ್ ಕಣ್ಣಿಗೆ ಬಿದ್ಬಿಡ್ತು. ನಾನು ಇನ್ಫ್ಯಾಕ್ಟ್ ಅದನ್ನ ತೆಗಿಸ್ತೀನಿ, ಹುಡುಕಿಸಿ ನನ್ನ ಇದಕ್ಕೆ ನನ್ನ PA ಹೇಳ್ತೀನಿ, ನೀ ಹೇಳಿ ಹುಡುಕಿಸ್ತೀನಿ ನಾನು. ಅವ್ನ್ ಅದು ನನಗೆ ಅದ್ರ ಮೇಲೆ ನನ್ ಕಂಪ್ಲೇಂಟ್, ನನ್ಗೆ ಏನ್ ಬೇಕಾಗಿದ್ರು ಬೈಲಿ, ನನ್ಗೆ ಯಾವ್ಯಾವ ಭಾಷೆಯಲ್ಲಿ ಯಾವ್ಯಾವ ರೀತಿಲಿ ಯಾವ್ಯಾವ ಎಷ್ಟೋ ವರ್ಷದ ಹಿಂದೆ ಒಂದು ಇದು ಬಂದಿತ್ತು, ಇನ್ಫ್ಯಾಕ್ಟ್ ಅದ್ರ ಮೇಲೂ ಕಂಪ್ಲೇಂಟ್ ಕೊಡ್ಬೋದು ನಾನು. ಕೆಟ್ಟದಾಗ ಒಂದು ಆಡಿಯೋ ಲೀಕ್ ಆಗಿತ್ತು, ಒಂದು ಇದೇ ಕೇಸ್ ಒಳಗಡೆ ಇರುವಂತ ಒಂದು ಆಕ್ಟರ್ದು, ಅವ್ರ ಹೆಂಡತಿಗೆ ಒಂದು ಆಡಿಯೋ ಬಂದಿತ್ತು, ಕೆಟ್ಟ ಕೆಟ್ಟದಾಗ ಬೈದು ಒಂದು ಆಡಿಯೋ. ಅಲ್ಲಿಗೆ ಆ ಆಕ್ಟರ್ ಫೋಟೋ, ನನ್ ಫೋಟೋ, ಆ ಆಕ್ಟರ್ ನನಗ್ ಬೈತಾ ಇರೋ ತರ ಆ ಒಂದು ಆಡಿಯೋ ಕ್ಲಿಪ್ ಅಗೇನ್ ಡಿಸ್ಟರ್ಬಿಂಗ್. ಅದು ಅಲ್ಲಿ ಅದ್ರಲ್ಲಿ ಅದೇನೋ ಜಲ್ಲಗಾರ ಅದೇ ಆ ಥರದ ಕೆಟ್ಟ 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 ಕೆಟ್ಟದಾಗಿರೋ ಆಡಿಯೋ ಅದು. ಅದೊಂದು ಆಡಿಯೋ, ಅದೊಂದು it was disturb initially. ಮೊದ್ಲು ತುಂಬಾ ಪರ್ಸನಲ್ ಆಗಿ ತಗೊಂಡು ಡಿಸ್ಟರ್ಬ್ ಆಗ್ತಿದ್ದೆ. ಆಮೇಲೆ ನೀನು ರವಿ ನಮ್ಮ ಅಪ್ಪನ ಎಳಿಯೋದು, ನನ್ ಗಂಡನ್ ಎಳಿಯೋದು, ಅದೂ ನಾನು ಸಹಿಸ್ಕೊಂಡೆ. ಅದನ್ನು ಡಿಸ್ಟರ್ಬ್ ಆದೆ ಇನಿಷಿಯಲಿ. ಆಮೇಲೆ ಇವಾಗ ಹಿಂಗಂತೀನಿ, ಧೂಳು ಅಂತ ಕೊಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀನಿ, ಯಾವ ಹೋಗು ಯಾರು. ಆಮೇಲೆಲ್ಲ ಫೇಕ್ ಐಡಿಗಳವೆಲ್ಲ, ಧೈರ್ಯ ಯಾರಿಗೂ ಇಲ್ಲ. ಅವರೇ ಎದುರುಗಡೆ ಸಿಕ್ಕರೆ ಮ್ಯಾಮ್ ನಾವು ನಿಮ್ ದೊಡ್ಡ ಫ್ಯಾನ್ ಮ್ಯಾಮ್ ಅಂತ ಕೊಡಿ ಸೆಲ್ಫಿ ಅಂತ ಇಸ್ಕೋತಾರೆ. ಸೊ ಅಂಥವ್ರವ್ರು. ಬಟ್ ಇವ್ರು ನನಗ್ ಮೊನ್ನೆ ಒಂದು ಕಣ್ಣು ಬಿತ್ತು, ಅದ್ ಹೆಂಗಿತ್ತು ಅಂದ್ರೆ ಅವಾಗ ನನಗೆ ಕಂಪ್ಲೇಂಟ್ ಕೊಡ್ಬೇಕು ಅನ್ಸಿದ್ದು. ರಮ್ಯಾ ಅವ್ರನ್ನ ಹ್ಯಾಟ್ಸ್ ಆಫ್ ಅಂತೀನಿ ನಾನು. I really appreciate her. We have to. ನಾನ್ ಅವಾಗ ನನಗೆ ಆಗಿದ್ದು ಪ್ರಕರಣಕ್ಕೆ ನಾನು ನನಗೆ ಕಂಪ್ಲೇಂಟ್ ಕೊಟ್ಟೆ. ಇವಾಗ ಅವ್ರಿಗೆ ನಂದು ಏನಾದ್ರೂ ಫೇಸ್ಬುಕ್ ಅಲ್ಲಿ ನೀವೇ ಓಪನ್ ಆಗೇ ಇದೆ, ನಾನು ಯಾವ್ದು ವ್ಯೂಸ್ ನ ಕಮೆಂಟ್ ನ ಇದ್ ಮಾಡಿಲ್ಲ, ಏನಂತಾರ ಹೈಡ್ ಮಾಡಿಲ್ಲ ನಾನು. ನೀವೇ ಓದ್ಬೋದು. ನೀವೇ ಇವಾಗ ಭಾವನಾ ಬೆಳಗೆರೆ ತೆಗೆದ್ ನೋಡಿದ್ರೆ ಕೆಟ್ಟ ಕೆಟ್ಟದಾಗಿದೆ ಕಮೆಂಟ್ಸ್, ಓದಕ್ಕಾಗಲ್ಲ ನಿಮ್ ಕೈಲಿ. ನಾನು ಅದ್ರಲ್ಲಿ ಬಹುಶಃ ಒಂದ್ 10% ಓದಿದೀನಿ, ಈ 90% ಎಲ್ಲ ಓದಿಲ್ಲ, ಎಲ್ಲ ಕೆಟ್ಟದಾಗೆ ಇರುತ್ತೆ. ಯಾವಾಗ ನಾನು ಈ ಧ್ವನಿ ಎತ್ತದೆ ಅಂಕಲ್ ಅದು ಅದೊಂದು ಅಂದ್ರೆ ಈ ಕೇಸ್ ಒಂದು, ಮತ್ತೆ ಪವಿತ್ರ ಗೌಡ ಅವ್ರ ಕೇಸ್ ಒಂದು, ಈ ಕೇಸ್ ಇದ್ರ ಮೇಲೆಲ್ಲ ಮಾತಾಡದ್ನಲ್ಲ ನಾನು, ಅವಾಗಿಂದ ಸ್ಟಾರ್ಟ್ ಆಗಿರೋದು. ಸೊ ಕೆಟ್ಟ ಕೆಟ್ಟದಾಗಿ ನನ್ ಮೊನ್ನೆ ಕಣ್ಣಿಗೆ ಬಿತ್ತು ಅಂತ ಹೇಳಿದ್ನಲ್ಲ, ಅದು ವಾಸ್ ವೆರಿ ಡಿಸ್ಟರ್ಬಿಂಗ್. ಅದ್ರಲ್ಲಿ ನಿನ್ಗೊಂದು ಹೆಣ್ಮಗಳಿದ್ದಾಳೆ, ಅವಳನ್ನ ರೇಪ್ ಮಾಡ್ತೀವಿ ಅಂತ, ನಾನು ಅವಳನ್ನ ರೇಪ್ ಮಾಡ್ತೀನಿ ಹುಷಾರಾಗಿರು ಅಂತ.
ಚಿಕ್ಕೋರು ದೊಡ್ಡೋರು ಅನ್ನೋದು ಯಾರನ್ನೂ ನೋಡಲ್ಲ. ಇಂಥವ್ರ ವಿರುದ್ಧ ನೀವು ಕ್ರಮ ತಗೊಳ್ಳೇಬೇಕು ಮ್ಯಾಮ್.
ಈಗ what if ಅವ್ನ್ ನಿಜವಾಗ್ಲೂ ಅದನ್ನ ಮೀನ್ ಮಾಡ್ದ, ಅವ್ನ್ ನಿಜವಾಗ್ಲೂ ಅದನ್ನ ಇದ್ ಮಾಡಿ ಮನ್ಸಲ್ಲಿ ಇಟ್ಕೊಂಡು ಟ್ರ್ಯಾಕ್ ಮಾಡಿ ನನ್ ಮಗಳನ್ನ ಚಲನವಲನ ಮಾಡೇ ಬಿಟ್ರೆ ನಾನೇನ್ ಮಾಡ್ಲಿ?
ಅವ್ರನ್ನ ಮಾತ್ರ ಬಿಡಬೇಡಿ, ಕಂಪ್ಲೇಂಟ್ ಕೊಡಿ.
It is a very very big. ನನ್ ಮಗಳಿಗೆ ರೇಪ್ ಮಾಡ್ತೀನಿ ಅಂತ ಹೇಳ್ತಾನಲ್ಲ ಅವ್ನು, ಎಷ್ಟು ಧೈರ್ಯವಾಗಿ ಹೇಳ್ತಾನ ಅವನು.
ಏನೋ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು, ಎಲ್ರಿಗೂ ರೀತಿಯಾಗಿ ಮಾತಾಡೋದು.
ಅದೇ ಫೇಕ್ ಐಡಿಗಳಲ್ವಾ, ಯಾ ಮನ್ಸಿಗೆ ಹಾಕೋತನ್ ಬಿಡು ಅಂತ. ಇವಾಗ ರಮ್ಯಾ ಅವ್ರು ಕೊಟ್ಟಿರೋ ಕೇಸಿಗೆ ಒಬ್ಬೊಬ್ರು ಒಳಗಡೆ ಹೋಗ್ತಾ ಇದಾರಲ್ಲ, ಗುಮ್ಸ್ಕೋತಾ ಇದಾರಲ್ಲ, ಅದೇ ಹೇಳ್ತಿರೋದು ನಾನು ಇವಾಗ. ಅದನ್ನ ಹುಡುಕಿಸಿ ಅದೊಂದ್ರ ಮೇಲೆ ಮಾತ್ರ ನಾನು ಖಡಾಖಂಡಿತವಾಗಿ ಕೇಸ್ ಕೊಡ್ಲೇಬೇಕು. ಯಾಕಂದ್ರೆ it is not about my, ಇವಾಗ ನನ್ ಗಂಡ ಆಗ್ಬೋದು, ನಾನ್ ಆಗ್ಬೋದು, ನಮ್ಮ ಅಪ್ಪ ಆಗ್ಬೋದು, ನಾವು ಮೂರು ಜನ. ಅವಳು ಇನ್ನ ಮೈನರ್, ಅವಳು 10ನೇ ಕ್ಲಾಸ್ ಓದ್ತಾರ ಹುಡುಗಿ ಅವಳು, ಅವಳನ್ನ ಅಕಸ್ಮಾತ್ ಟ್ರ್ಯಾಕ್ ಮಾಡಿ ಅವ್ರೇನಾದ್ರು ಮಾಡಿದ್ರೆ ನಾನೇನ್ ಮಾಡೋದು?
ಅದಕ್ಕಿಂತ ಮುಂಚೆ ಪ್ರಿಕಾಷನ್ ನಾನು ತಗೊಳ್ಳೇಬೇಕಾ? So this is all disturbing. ಇದು ನಂಗೆ ಭಾರಿ ಡಿಸ್ಟರ್ಬ್ ಆಗಿತ್ತು. ಅವಾಗ ನಂಗೆ ಡಿಸ್ಟರ್ಬ್ ಆಗೋದೇನು ಒಂಥರ, ಸಮಾಜ ಎಲ್ಲಿಗೆ ಹೋಗ್ತಿದೆ, ಯಾವ ದಿಕ್ಕಿಗೆ ಹೋಗ್ತಿದೆ ಇದು? ಯಾರೋ ಯಾರೋ ಒಂದ್ ನಟ, ಯಾರೋ ಒಂದು ಗರ್ಲ್ ಫ್ರೆಂಡು, ಇನ್ಯಾರೋ ಒಬ್ರನ್ನ ಸಾವು, ಅವನನ್ನ ನನ್ನ ಮಗಳಿಗೆ, ನನ್ನನ್ನಾದ್ರೂ ಬಿಡಿ, ನನ್ ಮಗಳೇನ್ ಮಾಡಿದ್ದಾಳೆ, ಇದೊಂದ್ ಕೇಸು. ಅವೆಲ್ಲ ಇಲ್ಲ. ಮೊದ್ಲಿತ್ತವೆಲ್ಲ ಬಾಂಧವ್ಯಗಳು. ನಮ್ ರಾಜ್ಕುಮಾರ್ ಅಣ್ಣವರಿದ್ದಾಗ, Vishnuvardhan ಅವರಿದ್ದಾಗ ಅವಾಗಿತ್ತು ಆ ಬಾಂಧವ ಅಂತ ಒಂದು ಮರ್ಯಾದೆ. ಅವ್ರು ನೋಡಿದ್ರೆ ಆ ಪಾತ್ರನ ನಾವು ರಿಲೇಟ್ ಮಾಡ್ಕೊಂಡು, ಕಲ್ಪನಾ ಅವರಾಗಿರ್ಬೋದು, ಭಾರತಿಯವರಾಗಿರ್ಬೋದು, ನಾವು ಅಂಥವ್ರು, ಮಂಜುಳಾ ಅವರಾಗಿರ್ಬೋದು, ಅಂಥವ್ರು ನೋಡಿ ನಾವು ಅವಾಗಿನ ಕಾಲದಲ್ಲಿ ಅವ್ರು ಅಂದ್ರೆ ನಮ್ಮ ತಂದೆಯವರಾಗಿರ್ಬೋದು. ನಾನ್ ತುಂಬಾ ಹಳೆ ಜಮಾನದವಳು, ನಾನು ಓಲ್ಡ್ ಸ್ಕೂಲ್ ಅಂತಾರಲ್ಲ ಅಂತವಳು. ನಾನು ತುಂಬಾ ಹಳೆ ಸಿನಿಮಾಗಳು, ಹಾಡುಗಳು, ಗಜಲ್ಲು, ಅಪ್ಪನ್ ತರಾನೇ ಹಿಂದಿ ಹಾಡು, ಗಜಲ್ಲು, ಭಾವಗೀತೆ ಇವೆಲ್ಲ ತುಂಬಾ ಕೇಳ್ತೀನಿ. ತುಂಬಾ ಹಾಡುಗಳು ಅಂದ್ರೆ ತುಂಬಾ ಇಷ್ಟ ನನ್ಗೆ. ಸೊ ಹಂಗೆ ಆ ತರದನ್ನ ಲಿರಿಕ್ಸ್ ಇರ್ಬೋದು, ಅದರ ಭಾವನೆಗಳಿರ್ಬೋದು, ರೈಟಿಂಗು, ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ಅವೆಲ್ಲ ಎಂತೆಂತ ಹಾಡುಗಳು, ನಾವೆಲ್ಲ ಅದ್ಭುತ ಹಾಡುಗಳು. ಸೊ ಅದನ್ನ ಬಿಟ್ಟು ಇವಾಗ ಜನರೇಷನ್ ಎಷ್ಟು ಬದಲಾಗ್ಬಿಟ್ಟಿದೆ, ಎಷ್ಟು ಕೊಳಕಾಗ್ಬಿಟ್ಟಿದೆ ಅಂತಂದ್ರೆ ನಮ್ಮ ಮಕ್ಳಿಗೆ ನಾವೇನ್ ಹೇಳ್ಕೊಡೋದು ಅಂತ. ಇದು ಇವಾಗ ಜೆನ್ಜಿ, ಆಲ್ಫಾ ಜೆನ್ಜಿ ಇವೆಲ್ಲ ಬಂದ್ಬಿಟ್ಟಿದೆ ಇವಾಗ. ಅಂದ್ರೆ ನಾವೇ ಅವ್ರಿಗೆ ಇವಾಗ ಹೆದರ್ಕೊಳಂಗಾಗಿದೆ. ಅವ್ರು ನಮ್ಮನ್ನ ಮೊದ್ಲು ನಾವು ಅಪ್ಪ ಅಮ್ಮಂಗೆ ಹೆದರ್ತಿದ್ವಿ, ಇವಾಗ ನಾವೇ ಹೆದರ್ಕೋಬೇಕು. ಅಷ್ಟ್ ಸೆನ್ಸಿಟಿವ್ ಆಗ್ಬಿಡ್ತಾ ಇದೆ ಸಮಾಜ. ಮಕ್ಳು ಕೂಡ ಅಷ್ಟ್ ಸೆನ್ಸಿಟಿವ್ ಆಗ್ಬಿಡ್ತಾ ಇದಾರೆ. ಅದ್ ಭಯ ಆಗ್ತಾ ಇದೆ. ಟೀಚರ್ಸ್ ಹೊಡಿಯೋಂಗಿಲ್ಲ. ಮೊದ್ಲು ನಮ್ಗೆ ಟೀಚರ್ಸ್ ಏನ್ ಇದನ್ ತಗೊಂಡು ಡಸ್ಟರ್ ಡಸ್ಟರ್ ಹೊಡಿಯೋರು, ಆಕ ರಾಚೋರು ಏನಾರು ಮಾಡಿದ್ರೆ. ಅಪ್ಪ ಅಮ್ಮ ಅಂದ್ರು ತಟಕ್ ಪುಟಕ್ ಅನ್ನಂಗಿರ್ಲಿಲ್ಲ. ಇವಾಗ ಹಂಗೆ, ಇವಾಗ ಅಪ್ಪ ಅಮ್ಮನೇ ಓಡೋಗ್ತೀವಿ. ಹೆಂಗ್ರಿ ಕೈ ಮಾಡಿದ್ರಿ ನಮ್ಮ ಮಗಳ ಮೇಲೆ, ನಮ್ಮ ಮಗನ್ ಮೇಲೆ, ನಾವೇ ಹೋಗ್ತೀವಿ. ಸೊ ಅವಾಗ ನಾವ್ ಹೆಂಗ್ ಪ್ರೊಟೆಕ್ಟಿವ್ ಆಗ್ತಿದೀವೋ ಅಷ್ಟೇ ಅವರು ವೀಕ್ ಆಗ್ತಾ ಇದಾರೆ, ಮೆಂಟಲಿ ವೀಕ್ ಆಗ್ತಿದ್ದಾರೆ. ಯಾಕೆ ಹೇಳಿ ಸೈಕಿಯಾಟ್ರಿಸ್ಟ್ ಹತ್ರ ಅಷ್ಟು ಮಕ್ಕಳನ್ನ ಕರ್ಕೊಂಡು ಹೋಗೋದು? ಇದೇ ಕಾರಣಕ್ಕೆ. ಡೈವರ್ಷನ್ ಸರ್ ತುಂಬಾ ಆಗ್ಬಿಟ್ಟಿದೆ. ಅಂಡ್ ಕೆಟ್ಟ ಡೈವರ್ಷನ್, ಒಳ್ಳೆ ಡೈವರ್ಷನ್ ಆಗ್ತಾ ಇಲ್ಲ. ನೆಕ್ಸ್ಟ್ ಜನರೇಷನ್ ಮೊಬೈಲ್ ಕೈಲಿ ಇಟ್ಕೊಂಡೇ ಹುಟ್ಟತಾವೋ ಏನೋ, ಹಂಗಾಗ್ಬಿಟ್ಟಿದೆ. ಈಗ ಹೌದೌದು, ನಮ್ಗೆ ಚೆನ್ನಾಗಿತ್ತು, ನಮ್ ಮಜವಾಗಿತ್ತು. ಹುಡುಕಿಸ್ತೀನಿ, ಖಂಡಿತ ಹುಡುಕಿಸ್ತೀನಿ. ಆಮೇಲೆ ಇನ್ನೊಬ್ಬ ಕಮೆಂಟ್ ಮಾಡಿದಾನೆ, ನನ್ನ ಮಗಳ, ನನ್ನ ಗಂಡನ ಸಂಜು ವೆಡ್ಸ್ ಗೀತಾ 2 ಪ್ರೆಸ್ ಮೀಟ್ ಬಂದಿದ್ಲು ಅವಳು. ಪ್ರೆಸ್ ಮೀಟ್ ಅಂದ್ರೆ ಯಾವ್ದೋ ಆಡಿಯೋ ರಿಲೀಸ್ಗೋ ಯಾವ್ದಕ್ಕೋ ಬಂದಿದ್ಲು. ಅದ್ರಲ್ಲಿ ಶ್ರೀನಗರ್ ಕಿಟ್ಟಿ ಮಗಳು ನೋಡಿ ಹೇಗಿದ್ದಾಳೆ ಈಗ ನೋಡಿ ಹೇಗಿದ್ದಾಳೆ ಅಂತ. ಯಾಕಂದ್ರೆ ಅವಳು ಶಿವರಾಜ್ ಕುಮಾರ್ ಶಿವಣ್ಣ ಮಗಳ ಪಾತ್ರ ಒಂದು ಸಿನಿಮಾನಲ್ಲಿ ಮಾಡಿದ್ಲು. ಅಂಡಮಾನ್ ನಲ್ಲಿ ಚುಮ್ಮಿ ಚುಮ್ಮಿ ಅಂತ ಕರೀತಾ ಇದ್ರಲ್ಲ, ಶಿವಣ್ಣನ ಮಗಳು ಆಕ್ಚುಲಿ ನಿವೇದಿತಾ ಅವ್ರನ್ನ ಚುಮ್ಮಿ ಅಂತಾನೆ ಕರೆಯೋದು. ಸೊ ಅದೇ ಹೆಸರನ್ನ ಅಂಡಮಾನ್ ಅಲ್ಲಿ ಯೂಸ್ ಮಾಡಿದ್ರು. ಅದೇ ಸಿನಿಮಾ ಇನ್ನೊಂದು ಮಾಸ್ ಲೀಡರ್ ಅಂತ ಮಾಡಿದ್ರು. ಅದ್ರಲ್ಲಿ ನನ್ನ ಮಗಳು ಅವ್ರ ಮಗಳ ಪಾತ್ರ ಮಾಡಿದ್ಲು, ಅಣ್ಣ ಶಿವಣ್ಣನ ಪಾತ್ರ ಮಾಡಿದ್ಲು. ಅದ್ರಲ್ಲೂ ಚುಮ್ಮಿನ ಇವಳ ಹೆಸರು. ಸೊ ಅವಾಗ ವೈರಲ್ ಆಗಿತ್ತು ಒಂದಿಷ್ಟು, ಶ್ರೀನಗರ್ ಕಿಟ್ಟಿ ಮಗಳು ಇವಾಗ ಶಿವಣ್ಣನ ಮಗಳಾಗಿ ಪಾತ್ರ ನಿರ್ವಹಿಸ್ತಾ ಇದ್ದಾಳೆ ಅಂತ ಬಂದಿತ್ತು. ಇದು ಅವಳು 7 ವರ್ಷ ಇದ್ದಾಗ, ಇವಾಗ ಅವಳಿಗೆ 15 ವರ್ಷ. ಸೊ ಎಲ್ಲೋ ನೆಕ್ಸ್ಟ್ ಸಿಕ್ಕಿದ್ದೆ ಅವಳು ಮೀಡಿಯಾಗೆ ಕಣ್ಣಿಗೆ ಈಗ 15 ವರ್ಷ ಆದಾಗ. ಅವಾಗ 7 ವರ್ಷ, ಇವಾಗ 15 ವರ್ಷ. ಸೊ ಬೆಳ್ದಾಳೆ, ಉದ್ದಾಗಿದ್ದಾಳೆ, ದೊಡ್ಡವಳಾಗಿದ್ದಾಳೆ. ಅದನ್ನ ತೋರಿಸಿ ನೋಡಿ ಈಗ ಹೇಗಾಗಿದ್ದಾಳೆ, ಆಗ ಹೇಗಿದ್ಲು ಈಗ ಹೇಗಿದ್ಲು ಅಂತ ಅದನ್ನ ಹಾಕಿದಾರೆ ಅಷ್ಟೇ. ಅದನ್ನ ಹಾಕಿದ್ದಾರೆ. ಅದ್ರಲ್ಲಿ ಅದೇನೋ ಹಾಕಿದ್ದಾರೆ, ಗೊಂಬೆ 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 ಅಂತ ಯಾವ್ದೋ ಒಂದು ಹಾಡಿದೆಯಲ್ಲ, ಅಲ್ಲ ಗೊಂಬೆ ಗೊಂಬೆ ಅಂತ ಯಾವ್ದೋ ಹಾಡಿದೆಯಲ್ಲ, ಆ ಹಾಡು ಹಾಕಿ ನೀ ಹೊಂಗ್ ಬಿಸಿಲಲ್ಲಿ ಹಿಂಗ್ಯಾಕೆ ಆ ಹಾಡು ಹಾಕಿದ್ದಾರೆ. ಅದ್ರ ಕೆಳಗಡೆ ಕೂಡ ಇವ್ರ ಮಗಳು, ನನ್ನ ಹೆಸರು ಭಾವನಾ ಬೆಳಗೆರೆ ಮಗಳು, ದೊಡ್ಡೋಳಾದ್ಮೇಲೆ ಡ ಹೆಸರು ಪದ ಡ ಇಂದ ಸ್ಟಾರ್ಟ್ ಆಗೋ ಪದ ಅದೇ ಆಗೋದು ಇವಳು ಅಂತ. ಯೂಟ್ಯೂಬ್ ಅಲ್ಲಿ ಅವಳು ಶ್ರೀನಗರ್ ಕಿಟೀಸ್ ಡಾಟರ್ ಅಥವಾ ಭಾವನಾ ಬೆಳಗೆರೆಸ್ ಡಾಟರ್ ಅಂತ ಕೊಟ್ರೆ ಅವಳದ್ರಲ್ಲಿ ಬರುತ್ತೆ, ಅದ್ರಲ್ಲಿ ಕೆಳಗಡೆ ಕಮೆಂಟ್ ಅದ್ರಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ನಾನು ಫೇಸ್ಬುಕ್ ಅಲ್ಲಿ ರೇಪ್ ಮಾಡ್ತೀನಿ ಅನ್ನೋದು ಹುಡುಕ್ಬೇಕು, ಹುಡುಕ್ತಿ ಅದೇನ್ ದೊಡ್ಡ ವಿಷಯ ಅಲ್ಲ, ಹುಡುಕ್ಬೋದು, ಕಮೆಂಟ್ ಅಲ್ಲಿ ಹೇಳಿದ್ ಹುಡುಕ್ಸ್ತೀನಿ. ಅದ್ರ ಮೇಲೆ ಆಮೇಲೆ ಜೊತೆಗೆ ಯೂಟ್ಯೂಬ್ ಅಲ್ಲಿ ಯಾರೋ ಹಾಕಿರೋದು, ಯಾವ್ದೋ ಬೇರೆ ಚಾನೆಲ್ ಅವರು ಬೇರೆ ಯಾವ್ದೋ ಯೂಟ್ಯೂಬರ್ ಹಾಕಿರೋದನ್ನ ಅದ್ರಲ್ಲಿ ಕೆಳಗಡೆ ಕೂಡ ಇವಳ ಮಗಳು ಅಂದ್ಮೇಲೆ ಇವಳು ದೊಡ್ಡೋಳಾದ್ಮೇಲೆ ಡ ಹಾಕ್ತಾಳೆ. ಏನಾಗ್ತಾಳೆ, ನಂಗೇನಾಗ್ಬೇಡ, ಅವಳು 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 ಇನ್ನೋಸೆಂಟ್, ಅವಳಿಗೆ ಏನಾಗ್ತಿದೆ ಪ್ರಪಂಚದಲ್ಲಿ? ಅಮ್ಮ ಏನಾಯ್ತಮ್ಮ, ಏನಕ್ಕಮ್ಮ ಹಿಂಗೆಲ್ಲ ಇದ್ ಮಾಡ್ತಾ ಇದಾರೆ, ನಾವ್ ಟಿವಿ ನ್ಯೂಸ್ ನೋಡ್ತಾ ಇರ್ತೀವಿ, ಕೂತಿರ್ತಾಳೆ ಪಕ್ಕ, ನೋಡ್ತಾಳೆ, ಕೇಳ್ತಾಳೆ. ನಾವ್ ಅವಳಿಗೆ ಹೇಳ್ಬೇಕಾಗತ್ತೆ, ಸಮಾಜ ನೋಡಮ್ಮ ಹಿಂಗ್ ಆಗ್ತಿದೆ, ಇಲ್ಲಿ ಹಿಂಗಿದೆ ಹಿಂಗಿದೆ, ಈ ಕೇಸ್ ಹಿಂಗೆ, ಆ ಕೇಸ್ ಹಿಂಗೆ, ಈ ಪಾಲಿಟಿಷಿಯನ್ಸ್ ಹಿಂಗೆ, ಇದ್ ಹಿಂಗೆ ಅಂತ ಏನೋ ನಾವ್ ಹೇಳೋದ್ ಹೇಳ್ತಿರ್ತೀವಿ. ಅದನ್ನ ಅಷ್ಟೇ ಅರ್ಥ ಮಾಡ್ಕೊಂತಾಳೆ ಹೊರತು ಅವಳಿಗೆ ಅವಳದೇ ಓದು, ಅವಳದೇ ಸ್ಕೂಲು, ಅವಳದೇ ಅವಳು ಬಾಸ್ಕೆಟ್ ಬಾಲ್ ಪ್ಲೇಯರು, ಅವಳದೇ ಟೂರ್ನಮೆಂಟ್ಗಳು, ಅವಳದೇ ಪ್ರಪಂಚ, ಅವಳದೇ ಜಗತ್ತು ಬೇರೆ. ಅವಳನ್ನ ಯಾಕೆ ಇಂಥ ಕಚಡ ಕಮೆಂಟ್ಗಳು ಹೇಳ್ತೀರಾ? ಅದ್ ನನ್ನ ಆಸ್ ಎ ಮದರ್ ನನ್ಗೆ ಕುದೀತಾ ಇದೆ, ನನಗೆ ಖಂಡಿತ ಬಿಡಲ್ಲ ನಾನು, ಖಂಡಿತ ಬಿಡಲ್ಲ ನಾನು, ಆಗ್ಲೇಬೇಕು. ಹೌದು ಹೌದು, ಅದೇ ಅವ್ರಿಗೆಲ್ಲ ಧೈರ್ಯ. ಇವಾಗ ನೋಡಿ ಕಮ್ಮಿ ಆಗತ್ತೆ. ರಮ್ಯಾ ಅವರು actually she is become a good example. ನಾನು ಇನ್ ಪದೇ ಪದೇ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ಭಯ ಈಗ ನೆಕ್ಸ್ಟ್ ಕಮೆಂಟ್ ಮಾಡೋನ್ಗೆ, ಫೇಕ್ ಐಡಿ ಕ್ರಿಯೇಟ್ ಮಾಡೋನ್ಗೆ ಭಯ ಹುಟ್ಟೆ ಹುಟ್ಟುತ್ತೆ, ಖಂಡಿತ ಹುಟ್ಟುತ್ತೆ. ಮಳೆ ಶುರು ಆಗ್ತಿದೆ, ಏನೋ ಏನೋ
ಮ್ಯಾಮ್, ಮಾತುಗಳಂತೂ ತುಂಬ ಇದೆ, ಆದರೆ ಏನು ಮಾಡೋದು, ಟೈಮ್ ಆಗೋಗ್ಬಿಟ್ಟಿದೆ. ನಿಮ್ಮ 1.5 ಗಂಟೆ ಅವಧಿಯನ್ನು.
I know, I know. ತುಂಬಾ ಇದಾವಲ್ಲ ಅದಕ್ಕೆ ಮಾತುಗಳು. ವೇಷಗಳು ನಮ್ಮ ತಂದೆ ಬರ್ದಿರೋ, ಅಪ್ಪ ಬರ್ದಿರೋ ಅಂತ ಮೂಲ ಕತೆ ಅದು. ಒಟ್ಟಾರೆ ಕತೆಗಳು ಅಂತ ಒಂದು ಪುಸ್ತಕ, ಸಣ್ಣ ಸ್ಟೋರಿ ಪುಸ್ತಕ ಅದು. ಅದ್ರಲ್ಲಿ ಅವರು ಒಂದು ವೇಷಗಳು ಅನ್ನೋದೊಂದು ಬರ್ದಿದ್ದಾರೆ. ಅದನ್ನ ನನ್ನ ತುಂಬಾ ನನ್ನ ಕಿಟಪ್ಪನ ಗೆಳೆಯ, ಅವನ ನನ್ನನ್ನ ಅಕ್ಕ ಅಕ್ಕ ಅಂತಾನೆ ಕರೀತಾನೆ. ಅವನು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತೀನಿ, ನಾನು ಡೈರೆಕ್ಟ್ ಮಾಡ್ತೀನಿ, ಅಸೋಸಿಯೇಟ್ ಆಗಿ ತುಂಬಾ ಸಿನಿಮಾಗಳಲ್ಲಿ ಕೆಲಸ ಮಾಡಿದಾನೆ. ಸೊ ಈಗ ವೇಷಗಳನ್ನ ಮಾಡ್ತೀನಿ, ನಂಗೆ ಕೊಡಿ ಬನಕ ಅಂತ ಕೇಳ್ದ. ಸರಿ ತಮ್ಮ, ಮಾಡ್ತೀನಿ ಅಂತಿದ್ಯಾ, ಆಸೆ ಇಟ್ಕೊಂಡಿದ್ಯಾ, ಮಾಡು ಅಂತ ಹೇಳಿ ಅವನಿಗೆ ಕೊಟ್ಟಿದ್ದೀನಿ. ಅದ್ರಲ್ಲಿ ಕಿಟಪ್ಪನ ಪಾತ್ರ ತುಂಬಾ ಒಳ್ಳೆ, ಅಂದ್ರೆ ಚಾಲೆಂಜಿಂಗ್ ರೋಲ್ ಇದೆ. ಸೊ ಹಾಗಾಗಿ ಅತಿ ಶೀಘ್ರದಲ್ಲೇ ಅದು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. And waiting for him to ಜೋಗತಿಯಾಗೂ ಕಾಣಿಸ್ಕೋತಾನೆ. ಮತ್ತೆ ನೆಕ್ಸ್ಟ್ ಒಂದು ಬೇರೆ ಬಸಣ್ಣನ್ ಪಾತ್ರ, ಆ ಪಾತ್ರನೂ ಬರುತ್ತೆ. ಎರಡು ಪಾತ್ರ. Yes, eagerly waiting. Yes yes yes, <laughs> thank you.
Thank you so much ಈ ಒಂದು ಇಂಟರ್ವ್ಯೂಗೆ. ಆ್ಯಂಡ್ ನೆಕ್ಸ್ಟ್ ಇಂಟರ್ವ್ಯೂ ಕೊಡಲೇಬೇಕು ನೀವು, ಅದರಲ್ಲೂ ನಾನು ತುಂಬ ಪ್ರಶ್ನೆಗಳನ್ನ ಕೇಳೋದಿದೆ ಆ್ಯಂಡ್ ನೀವು ಅದ್ರಲ್ಲಿ ತುಂಬ ಮಾತಾಡೋದು ಇದೆ.
<laughs> Next time, next time.
And thank you so much ಈ ಒಂದು ಇಂಟರ್ವ್ಯೂಗೆ.
Yes yes,
Yes, thank you ma'am. Yes ವೀಕ್ಷಕರೇ, ನೋಡಿದ್ರಲ್ಲ ಇಲ್ಲಿವರೆಗೂ ಫ್ರೀಡಮ್ ಟಿವಿಯ ಒಂದು ಮೋಸ್ಟ್ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂನ ಭಾವನಾ ಮ್ಯಾಮ್ ಜೊತೆ.
ಅದೇ ಸಾಕು ಹೋಗ್ರಮ್ಮ ಅಂತ.
ಆ್ಯಂಡ್ ನೆಕ್ಸ್ಟ್ ಇಂಟರ್ವ್ಯೂನಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ ನಾನು. ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.
ಅದೇ ಹಂಗಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.